Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ವ್ಲಾಗ್ನ ಶೇರ್ ಮಾಡ್ತಾಯಿದ್ದೀನಿ. ಶನಿವಾರದ ವ್ಲಾಗ್ ಇದು. ಅಂದರೆ ಈಗ ಹೋಯ್ತಲ್ವ ಆ ಶನಿವಾರದ ವ್ಲಾಗು. ಅಂದರೆ ಕೆಲವೊಂದು ಕೆಲಸ ಇದ್ದಿದ್ದರಿಂದ ಮತ್ತು ಸ್ವಲ್ಪ ಹುಷಾರಿರಲಿಲ್ಲ. ಸೊ ಹಾಗಾಗಿ ನನಗೆ ವೀಡಿಯೋನ ಮಾಡೋಕ್ಕಾಗ್ತಾಯಿಲ್ಲ. ಕೆಲವರು ವೀಡಿಯೋ ಕೇಳ್ತಾಯಿದ್ದಾರೆ, bhavya gowda ಅವ್ರ ಬಗ್ಗೆ ವೀಡಿಯೋ ಮಾಡಿ, ಮತ್ತು ಕಿರಣ್ ರಾಜ್ bhavya gowda ಆ್ಯಕ್ಟಿಂಗ್ ಕೂಡ ತುಂಬ ಚೆನ್ನಾಗಿದೆ, ಕನ್ನಡ ಸೀರಿಯಲ್ ಬಗ್ಗೆ ವೀಡಿಯೋ ಮಾಡಿ ಮೇಡಮ್, ಯಾಕೆ ವೀಡಿಯೋ ಶೇರ್ ಮಾಡ್ತಾಯಿಲ್ಲ, ಮತ್ತು ಮೋಕ್ಷಿತ ಬಗ್ಗೆ ವೀಡಿಯೋ ಮಾಡಿ, ವಿಕ್ಕಿ ಬಗ್ಗೆ ವೀಡಿಯೋ ಮಾಡಿ ಅಂತೆಲ್ಲ ಕೇಳ್ತಾ ಇದ್ದೀರಾ ಕಮೆಂಟ್ಸಲ್ಲಿ. ನಾನು ಸ್ವಲ್ಪ ಹುಷಾರಿಲ್ದಿರೋ ಕಾರಣ ಮಾಡೋಕ್ಕಾಗ್ತಾಯಿಲ್ಲ ವೀಡಿಯೋಸ್ನ, ಬೈಕೋಬೇಡಿ. ಹಂಗಾಗಿ ಇವತ್ತು ವ್ಲಾಗ್, ಶನಿವಾರ ವ್ಲಾಗ್ ಇತ್ತಲ್ವ, ಸೊ ಅದನ್ನೇ ಅಟ್ಲೀಸ್ಟ್ ವಾಯ್ಸ್ ಓವರ್ ಕೊಟ್ಬಿಟ್ಟು ಶೇರ್ ಮಾಡೋಣ ಅಂತ ಅಂದ್ಕೊಂಡು ಶೇರ್ ಮಾಡ್ತಾಯಿದ್ದೀನಿ. ಬೆಳಿಗ್ಗೆನೇ ಶನಿವಾರದ್ದು ಪೂಜೆ ಕೂಡ ಮುಗಿಸಿದೆ ದೇವ್ರದ್ದು. ಅದಾದಮೇಲೆ ಸ್ವಲ್ಪ ತಿಂಡಿ ತಿನ್ನೋಣ ಅಂತೇಳಿ ತರಕಾರಿ ಬಾತ್ ಮಾಡಿದೆ. ತರಕಾರಿ ಬಾತನ್ನು ಕೂಡ ಪ್ಲೇಟ್ಗೆ ಹಾಕೊತಾ ಇದ್ದೀನಿ ತಿಂಡಿ ತಿನ್ನೋಣ ಅಂತೇಳಿ. ಶನಿವಾರ ಅಂದರೆ ಒಂದು ಸ್ವಲ್ಪ ಹಬ್ಬದ ವಾತಾವರಣ ಥರ ಇರುತ್ತೆ. ಪೂಜೆ ಎಲ್ಲ ಮಾಡಿ ಇಡೀ ಒಂದು ದಿನ ಒಂಥರ ಚೆನ್ನಾಗಿರುತ್ತೆ ಅಂತ ಅನ್ಸುತ್ತೆ ನನಗೆ. ಇಡೀ ಮನೆ ಒಂಥರ ವೈಬೇ ಚೇಂಜ್ ಆಗಿರುತ್ತೆ. ಹಂಗೆ ಅಲ್ವಾ, ಏನೇ ಒಂದು ನಾವು ಶುಕ್ರವಾರ ಶನಿವಾರ ಒಂದು ವಾರಗಳ ದಿನ ದೇವ್ರ ಪೂಜೆ ಮಾಡಿ ಮನೆಯೆಲ್ಲ ನೀಟ್ ಮಾಡಿ ತಿಂಡಿ ತಿನ್ನೋದೇ ಒಂಥರ ಖುಷಿ ಅನಿಸುತ್ತೆ ನನಗೆ. ಡೈಲಿ ಪೂಜೆ ಮಾಡ್ತೀವಿ, ಬಟ್ ಅವತ್ತಿನ ದಿನ ಏನು ಅನಿಸುತ್ತೆ ಒಂದು ಸ್ವಲ್ಪ ಸ್ಪೆಷಲ್ ಅನಿಸುತ್ತೆ ನನಗಂತೂ. ಇನ್ನು ತಿಂಡಿ ಅಂತೂ ತಿನ್ನೋಣ ಅಂತಬಿಟ್ಟು ತಿಂಡಿ ಹಾಕೊಂಬಂದೆ. ಹಾಗೆ ಮಳೆ ಬೇರೆ ತುಂಬ ಬರ್ತಾಯಿತ್ತು. ಹೂ ತರಕ್ಕೆ ಹೋದಾಗ್ಲೇ ಹೂ ನಾನು ಬಟ್ಟೆ ಎಲ್ಲನೂ ಕೂಡ ನೆಂದ್ಬಿಡುತ್ತೆ ಅಂತಬಿಟ್ಟು ಬಟ್ಟೆನ ತಗೊಂಬಂದಿದ್ದೆ. ಸ್ವಲ್ಪ ತಣ್ಣಗಾಗ್ಬಿಟ್ಟಿತ್ತು ಬಟ್ಟೆ ಅಂತೇಳ್ಬಿಟ್ಟು ಬಟ್ಟೆ ಮಡ್ಚೋಣ, ಆಮೇಲೆ ಸ್ವಲ್ಪ ಹೊತ್ತು ಫ್ಯಾನ್ ಹಾಕ್ಬಿಟ್ಟು ಅದೊಂದು ಸ್ವಲ್ಪ ಆರಲಿ ಅಂತ ಅಂದ್ಬಿಟ್ಟು ದಿವಾನ್ ಕಟ್ ಮೇಲೆ ಹಾಕಿದ್ದೆ ಬಟ್ಟೆ ಮಡ್ಚೋಕ್ಕೆ ಅಂತೇಳಿ. ಇನ್ನು ಕೊತ್ತಂಬರಿ ಸೊಪ್ಪು, ಈರುಳ್ಳಿ ಎಲ್ಲ ತಂದಿದ್ದೆ. ಕೊತ್ತಂಬರಿ ಸೊಪ್ಪು ನಾಟಿ ಕೊತ್ತಂಬರಿ ಸೊಪ್ಪು ಸಿಕ್ಕಿತ್ತು, ಚೆನ್ನಾಗಿತ್ತು. ಇನ್ನು ಮಧ್ಯಾಹ್ನ ಊಟಕ್ಕೆ ನುಗ್ಗೆಕಾಯಿ ಸಾರು ಮಾಡೋಣ ಅಂತ ನುಗ್ಗೆಕಾಯಿ ಕೂಡ ತೊಗೊಂಬಂದಿದ್ದೆ. ಇನ್ನು ಹಳ್ಸಿನಣ್ಣು ಕೂಡ ತಂದಿದ್ರು ನಮ್ಮ ಭಾವ, ಅದನ್ನು ಹಳ್ಸಿನಣ್ಣು ಕೂಡ ಕುಯ್ಬೇಕು. ಹಳ್ಸಿನಣ್ಣೆ ಬೇಜಾರು ಬೇಜಾರು ಅನ್ಸ್ಬಿಡೋದು. ಏಕೆಂತಂದರೆ ಈ ವರ್ಷ ಅಂತೂ ಹಳಸಿನಣ್ಣಿನ ಹಬ್ಬ ಅಂತ ಅನ್ಬೋದು ನಮ್ಮ ಮನೇಲಿ. ಅಷ್ಟು ಹಳಸಿನಣ್ಣು ಅಂದರೆ ಹಳಸಿನಣ್ಣು ಹೆವಿ ಹಳಸಿನಣ್ಣುಗಳು ತರ್ತಾನೆ ಇದ್ದಾರೆ ನಮ್ಮ ಮನೆಗೆ ನಮ್ಮ ಭಾವ. ನಮ್ಮ ಮನೆಯವರು ತಿನ್ನೋದಿಲ್ಲ, ನಮ್ಮ ಮಕ್ಳುಗಳು ಅಷ್ಟಕ್ಕಷ್ಟೇ ತಿನ್ನೋದು. ಇಲ್ಲಿ ನಾನೊಬ್ಳು ಕುಯ್ದ್ಬಿಟ್ಟು ಸುಮ್ಮನೆ ಬರೀ ಎಲ್ಲರ ಮನೆಗೂ ಹಂಚೋದಾಗೈತೆ ಈ ಸಲ ಹಳಸಿನಣ್ಣ. ಜಾಸ್ತಿ ಅಂದರೆ ಒಂದೊಂದು ತಂದುಬಿಡ್ತಾರೆ, ಅಷ್ಟು ತಿನ್ನೋದಕ್ಕಾಗೋದಿಲ್ಲ. ಮತ್ತು ಇಟ್ಟರೂ ಕೂಡ ಅದು ಬೇಗ ಕೆಟ್ಟೋಗ್ಬಿಡುತ್ತೆ, ಹಳಸಿನಣ್ಣು ಕುಯ್ದ ಮೇಲೆ ಇರೋದಿಲ್ಲ. ಇನ್ನು ಹಂಗೆ ಇಟ್ಟರೂ ಕೂಡ ಒಂದು ಕಡೆ ಕರ್ಗೋಗ್ಬಿಟ್ಟಿರುತ್ತೆ, ಕೊಳ್ತೋಗ್ಬಿಟ್ಟಿರುತ್ತೆ. ಸೊ ಹಾಗಾಗಿ ಹಳಸಿನಣ್ಣ ಕುಯ್ದ ತಕ್ಷಣವೇ ನಮಗೆ ಸ್ವಲ್ಪ ಇಟ್ಕೊಬಿಟ್ಟು ಇನ್ನೆಲ್ಲರಿಗೂ ಕೂಡ ಪಕ್ಕದ ಮನೆಗೆ ಅಲ್ಲಿ ಇಲ್ಲಿ ಕೊಟ್ಬಿಟ್ಟು ಖಾಲಿ ಮಾಡಿಬಿಡ್ತೀವಿ. ಅಂದರೆ ತಿನ್ನೋರಾರು ತಿಂತಾರಲ್ವ, ಸುಮ್ಮನೆ ವೇಸ್ಟಾಗಿ ಕರ್ಗೋಗಿ ವೇಸ್ಟ್ ಆಗೋದಕ್ಕಿಂತ ಎಲ್ಲರೂ ಹಣ್ಣನ್ನು ಹಂಚು ತಿನ್ನಿ ಅಂತ ಅನ್ನೋದೊಂದು ಗಾದೆ ಇದೆಯಲ್ವ, ಹಾಗಾಗಿ ಸೊ ಹಣ್ಣನ್ನು ಹಂಚಿ ತಿನ್ನುವಂಥ ಒಂದು ಗಾದೆ ಇದೆಯಲ್ವ, ಸೊ ಹಣ್ಣನ್ನು ಹಂಚಿ ತಿನ್ನುವಂಥದ್ದು ಆಗ್ಬಿಟ್ಟಿದೆ ಈ ವರ್ಷ ಪೂರ್ತಿ ಹಳಸಣ್ಣ ಅದೇ ಥರ ಆಗ್ಬಿಟ್ಟಿದೆ. ಇನ್ನು ನಮ್ಮ ಅಕ್ಕನ ಮಗಳು ಕೂಡ ಹಾಸ್ಟೆಲಿಂದ ಬಂದಿದ್ಲು, ಅವಳನ್ನು ಮಾತಾಡ್ಸೋಣ ಅಂತ ಬಂದೆ. ನನ್ನ ಮಗಳು ನೋಡಿ ಅಕ್ಕ ಬಂದಿದ್ದ ಖುಷೀಲಿ ಒಂದು 2 ವಾರ ಆಗಿತ್ತು ಅವಳನ್ನ ನೋಡ್ಬಿಟ್ಟು.
ಖುಷಿಲಿ ಅವಳು ಮಾತಾಡಿಸ್ಕೊಂಡು ಅವಳ ಜೊತೆ ತಿಂಡಿ ತಿನ್ನಿಸ್ಕೋತಾ ಇದ್ದಾಳೆ ದೋಸೆನ. ಇನ್ನು ನಮ್ಮ ಅಕ್ಕನ ಮಗಳದ್ದು ಬರ್ತಡೇ, ಇವಳೇನೆ ಬರ್ತಡೇ ಇತ್ತು ಭಾನುವಾರ. ಆ ವ್ಲಾಗ್ನು ಕೂಡ ನಾಳೆ ಶೇರ್ ಮಾಡ್ತೀನಿ ನಾನು. ಭಾನುವಾರ ಸಿಂಪಲ್ಲಾಗಿ ಮನೇಲೇ ಬರ್ತಡೇ ಸೆಲೆಬ್ರೇಷನ್ ಕೂಡ ಮಾಡಿದ್ವಿ, ಅದನ್ನು ಕೂಡ ನಾಳೆ ಶೇರ್ ಮಾಡ್ತೀನಿ. ಬಟ್ ಇವತ್ತು ನಿಮಗೊಂದಂದರೆ ಕೋಡ್ಬಳೆ ರೆಸಿಪಿನ ಶೇರ್ ಮಾಡೋಣ ಅಂತೇಳಿ ಇವತ್ತು ಮೇಯ್ನ್ ಒಂದು ಕೋಡ್ಬಳೆ ಕತೆ ಅಂತಲೇ ಹೇಳ್ಬೋದು. ನಾನು ಆ್ಯಕ್ಚುಲಿ ಕೋಡ್ಬಳೆ ಟ್ರೈ ಮಾಡ್ತಾ ಇರೋದು ಈ ಥರ ಒಂದು 4ನೇ ಸಲ ಈ ಒಂದು ಕೋಡ್ಬಳೆನ ಟ್ರೈ ಮಾಡ್ತಾ ಇರೋದು. ನಾನು ಕೂಡ ಯೂಟ್ಯೂಬಲ್ಲಿ ನೋಡಿ ಮಾಡಿದಂಥ ಒಂದು ಕೋಡ್ಬಳೆನೇ ಇದು. ತುಂಬಾ ಚೆನ್ನಾಗಿ ಬರುತ್ತೆ. ಫಸ್ಟ್ನೇ ಸಲ ಸ್ವಲ್ಪ ಅಳತೆ ಮಿಸ್ ಆಗಿದ್ದಕ್ಕೆ ನನಗೆ ಕೋಡ್ಬಳೆ ಅಷ್ಟು ಚೆನ್ನಾಗಿ ಬರಲಿಲ್ಲ. ಈ ಸಲ ತುಂಬಾ ಚೆನ್ನಾಗಿ ಬಂತು. ಆ ರೆಸಿಪಿನ ಈ ವಿಡಿಯೋ ಪೂರ್ತಿ ನೋಡಿದ್ರೆ ನೀವು ನೋಡ್ಬೋದು, ನೀವು ಸ್ಕಿಪ್ ಮಾಡ್ದೇ ನೋಡಿದ್ರೆ ಖಂಡಿತ ಆ ರೆಸಿಪಿ ಸಿಕ್ಕತ್ತೆ ಅಂತ ಹೇಳ್ಬೋದು. ಇನ್ನು ನೋಡಿ, ನಾನು ನಮ್ಮ ಅಕ್ಕನ ಮನೆಯೂ ಕೂಡ ಪೂಜೆ ಮಾಡಿದ್ರಲ್ವ, ಅದನ್ನು ಕೂಡ ತೋರಿಸ್ದೆ. ಅದೇ ಹಂಗೆ ಇಲ್ಲಿ ನೋಡಿ, ನಾವು ಒಂದು ಹೀಟರ್ ತಂದಿದ್ವಿ, ಒಂದು ವಾರ ಆಗಿದೆ ಅಷ್ಟೇ ಹೀಟರ್ ತಂದ್ಬಿಟ್ಟು ಹೆಂಗಾಗೋಗ್ಬಿಟ್ಟಿದೆ ನೋಡಿ. ಸೊ ಒಂದು ಇದು ಕಪ್ಪಾಗೋಗ್ಬಿಟ್ಟಿದೆ ಒಂಥರ. ನೀರಿಗೆ ಹಾಕಿದ ತಕ್ಷಣ ನಮ್ಮ ಅಕ್ಕ ಸ್ವಲ್ಪ ನೀರು ಕಾಯ್ಸೋಕ್ಕೆ ಅಂತೇಳಿ ಇಸ್ಕೊಂಬಂದಿದ್ರು. ಇದು ಈ ರೀತಿ ಜಸ್ಟ್ ಒಂದು ವಾರ ಆಗಿತ್ತಷ್ಟೇ ತಂದುಬಿಟ್ಟು ಈ ಥರ ಆಗೋಗ್ಬಿಟ್ಟಿದೆ. ಒಂಥರ ಸೀದಿದ ಥರ ಆಗ್ಬಿಟ್ಟಿದೆ, ಕಪ್ಪಾಗ್ಬಿಟ್ಟಿದೆ. ನೀರು ಕೂಡ ಕಾಯ್ತಿರ್ಲಿಲ್ಲ. ಸೊ ಸರಿ, ಹೆಂಗಿದ್ರು ವಾರಂಟಿ ಕಾರ್ಡ್ ಇತ್ತಲ್ವ, ಎಕ್ಸ್ಚೇಂಜ್ ಮಾಡೋಣ ಬಿಡು ನಾಳೆ ಅಂತ ಅಂತಿದ್ದೆ ನಾನು ನಮ್ಮ ಅಕ್ಕನ ಮಗಳಿಗೆ. ಇನ್ನು ಅವ್ರ ಮನೆ ನೋಡಿ ಎಷ್ಟು ಚೆನ್ನಾಗಿ ಪೂಜೆ ಮಾಡಿದ್ದಾರೆ ಅಂತ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ದೇವ್ರ ಮನೆ. ಅದಕ್ಕೆ ಅದೊಂದು ವಿಡಿಯೋ ಕ್ಲಿಪ್ಪಿಂಗ್ ಕೂಡ ತಗೊಂಡೆ. ಇನ್ನು ಆ ಒಂದು ಮಂಟಪನ ನನಗೆ ಬಹಳಷ್ಟು ಇಷ್ಟ. ಮಂಟಪ ತರಬೇಕು ದೇವ್ರ ಮನೆ ಗಿಡಕ್ಕೆ ಅನ್ನೋದು ಆಸೆ ಇದೆ. ಬಟ್ ನಮ್ಮನೆ ದೇವ್ರ ಮನೆ ಸ್ವಲ್ಪ ಶೆಲ್ಫ್ ಕಲ್ಲು ಚಿಕ್ಕದಾಗಿದೆ, ಆ ಮಂಟಪ ಇಡ್ಸೋದಿಲ್ಲ. ಸೊ ಹಾಗಾಗಿ ಚಿಕ್ಕದ ಮಂಟಪ ಎಲ್ಲಾರು ಸಿಕ್ಕಿದ್ರೆ ತಗೊಳ್ಳೋಣ ಅಂತ ಅಂದ್ಕೊಂಡು ಸುಮ್ಮನಾದೆ. ಬಟ್ ಆ ಮಂಟಪ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅವ್ರ ಮನೆಗೆ. ಆ ದೇವ್ರ ಮನೆಗೆ ಒಂಥರ ಕಳೆ ಅಂತ ಅನಿಸುತ್ತೆ ಆ ಮಂಟಪನ ನೋಡಿದ್ರೆ. ನಾನು ತರಕಾರಿ ತರಕ್ಕೆ ಹೋದಾಗ ಎಷ್ಟು ಮಳೆ ಬರ್ತಾಯಿತ್ತು, ಇನ್ನೇನು ಬೈಕಲ್ಲಿ ಬರ್ತಾಯಿದ್ದೆ, ಮಳೆ ಸ್ಟಾರ್ಟ್ ಆಗಿಬಿಡ್ತು. ಹೆಂಗೆ ನೆಂದೋಗ್ಬಿಟ್ಟಿದ್ದೀನಿ ನೋಡಿ, ಬಟ್ಟೆ ಎಲ್ಲ ಒದ್ದೆ ಆಗ್ಬಿಟ್ಟಿತ್ತು ಮಳೇಲಿ. ಈಗ ಸೋನೆ ಹಂಗೆ ಬರ್ತಾನೆ ಇರುತ್ತೆ ಮಳೆ, ನಿಲ್ಲದೇ ಇಲ್ಲ. ಅಂದರೆ ಸ್ವಲ್ಪ ಹೊತ್ತು ಇನ್ನೇನು ನಿಲ್ತಲ್ಲ ಅಂತ ಹೋದರೆ ಬರೋ ಅಷ್ಟರಲ್ಲಿ ಮತ್ತೆ ಮಳೆ ಸ್ಟಾರ್ಟ್ ಆಗಿಬಿಟ್ಟಿರುತ್ತೆ. ಈಗ ನೋಡಿ ಮಳೆ ಸ್ವಲ್ಪ ನಿಂತಿದೆ, ಮತ್ತು ಇನ್ನೊಂದು 10 ನಿಮಿಷಕ್ಕಲ್ಲೇ ಮತ್ತೆ ಸೋನೆ ಸ್ಟಾರ್ಟ್ ಆಗಿಬಿಟ್ಟಿರುತ್ತೆ. ಏನಿವೆ ಈಗ ಮಳೆಗಾಲ ಆಗಿರೋದ್ರಿಂದ ಮಳೆ ಎನಿ ಟೈಮ್ ಬರ್ತಾ ಇರುತ್ತೆ. ಆಷಾಢ ಮುಗಿಯೋವರೆಗಂತೂ ಮಳೆ ಇದ್ದೇ ಇರುತ್ತೆ. ಸರಿ, ಅಲ್ಲಿ ಮಾತಾಡ್ಸೋಕ್ಕೆ ಅಂತ ಹೋಗಿ ಅಲ್ಲೇ ಅರ್ಧ ಗಂಟೆ ಆಯಿತು. ಇನ್ನು ತಿಂಡಿ ತಿನ್ನೋದು ಬಾಕಿ ಉಳಿದಿತ್ತು. ತಿಂಡಿ ತಿಂದ್ಬಿಟ್ಟು ಆದಮೇಲೆ ನಮ್ಮ ಮನೆಯವ್ರ ಫ್ರೆಂಡು ಗೀ ಬಾಲು ಕೊಡ್ತಾರೆ, ಇಸ್ಕೊಂಬಾ ಅವ್ರ ಅಂಗಡಿ ಹತ್ರ ಗೀ ಬಾಲ್ ಇದೆಯಂತೆ ಅಂತ ಹೇಳಿದರು. ನೋಡಿ, 2 ಲೀಟ್ರು ಬಾಟ್ಲೀಲಿ ಹಾಲು ಕೊಟ್ಟಿದ್ದಾರೆ, ಇನ್ನು 1/4 ಲೀಟ್ರು ಬಾಟ್ಲಿ ಗೀ ಕೊಟ್ಟಿದ್ದಾರೆ. ಗೀ ಬಾಲಲ್ಲಿ ಗಿಣ್ಣ ಮಾಡಬೇಕು, ಸಖತ್ತಾಗಿರುತ್ತೆ. ಯಾರಿಗೆಲ್ಲ ಗಿಣ್ಣ ಅಂದರೆ ಹಸುವಿನ ಹಾಲಲ್ಲಿ ಮಾಡುವಂತಹ ಈ ಒಂದು ಗಿಣ್ಣ ಯಾರಿಗೆಲ್ಲ ಇಷ್ಟ ಅಲ್ಲಿ ಕಮೆಂಟ್ ಮಾಡಿ. ನಮಗೂ ಅನ್ನೋರ್ಗಂತೂ ಎಲ್ಲರಿಗೂ ಕೂಡ ಇಷ್ಟ ಗಿಣ್ಣ ಅಂತಂದರೆ. ಎಲ್ಲಿ ಹಳ್ಳಿಯವರು ಕೊಡ್ತಾರಲ್ವ, ಅವರು ಹಸು ಕರ ಹಾಕಿದಾಗ ಮೊದಲನೇ ಹಾಲು ಏನು ಬರುತ್ತೆ ಅದು ನಾವು ಗೀಬ್ ಅಂತೀವಿ. ಅದಾದಮೇಲೆ ಕರೆಯುವಂಥದ್ದು ಹಾಲು. ಆ ಹಾಲಿಂದನೇ ನಾವು ಗಿಣ್ಣ ಮಾಡುವಂಥದ್ದು. ಸೊ ಇನ್ನು ಗಿಣ್ಣನ ಏಕೆಂದರೆ ಬೆಳಿಗ್ಗೆ ತಿಂಡಿ ಎಲ್ಲ ರೆಡಿಯಾಗಿ ಹೋಗ್ಬಿಟ್ಟಿತ್ತಲ್ವ, ಗಿಣ್ಣ ಏನಕ್ಕೆ ಮಾಡೋದು, ನಾಳೆ ಬೆಳಿಗ್ಗೆ ಮಾಡೋಣ ಅಂತ ಅಂದ್ಕೊಂಡು ಫ್ರಿಜ್ಜಿಗಿಟ್ಟೆ. ಇನ್ನು ಮಧ್ಯಾಹ್ನ ಊಟಕ್ಕೆ ಬಂದ್ಬಿಟ್ಟು ನುಗ್ಗೆಕಾಯಿ ಸಾರು ಮಾಡ್ತಾಯಿದ್ದೆ. ನುಗ್ಗೆಕಾಯಿ ಸಾರು ನಾನು ಸಿಂಪಲಾಗಿ ಮಾಡೋದು. ಖಾರ ರುಬ್ಬಿಟ್ಟು ಏನೋ ಒಂದು ಈರುಳ್ಳಿ, ಟೊಮೊಟೊ, ಕಾಯಿ ತುರಿ ಹಾಕಿ ಸಾಂಬಾರು ಪೌಡರು, ಖಾರದ ಪುಡಿ ಹಾಕ್ಬಿಟ್ಟು ಮಿಕ್ಸಿ ಆಡಿಸಿ ಅದಾದಮೇಲೆ ಸ್ವಲ್ಪ ಒಗ್ಗರಣೆ ಮಾಡಿ ಅದಕ್ಕೆ ಖಾರ ಕುದಿಸಿದ ಮೇಲೆ ನುಗ್ಗೆಕಾಯಿ ಹಾಕಿ ಬೇಯಿಸ್ಕೊಂಡಿದ್ದೀನಿ. ಇನ್ನು ಹುಣಸೆಹಣ್ಣಿನ ರಸ ಸ್ವಲ್ಪ ಬಿಟ್ಕೊಂಡೆ. ನುಗ್ಗೆಕಾಯಿ ಸ್ವಲ್ಪ ಚೆನ್ನಾಗಿ ಬೇಯಬೇಕು. ಇಲ್ಲಿ ಒಂದು ಕಡೆ ನಾನು ಅವರೆ ಬೇಳೆನೂ ಕೂಡ ಬೇಯಿಸ್ಕೊತೀನಿ. ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ ನುಗ್ಗೆಕಾಯಿ ಸಾರು. ನಾನಿಲ್ಲಿ ಜಸ್ಟ್ ಒಂದು ನುಗ್ಗೆಕಾಯಿ ಬೇಳೆ ಸಾರು ಆ ರೀತಿ ಮಾಡ್ತಾಯಿದ್ದೀನಿ. ಕೆಲವರು ಇದಕ್ಕೆ ಆಲೂಗೆಡ್ಡೆ, ಬೀನ್ಸು ಆ ಥರದ್ದೆಲ್ಲ ಹಾಕ್ಬಿಟ್ಟು ತರಕಾರಿ ಸಾರು ಥರ ಮಾಡ್ತಾರೆ. ನುಗ್ಗೆಕಾಯಿ ಸಾರು ಅಂದರೆ ಆ ಥರನೂ ಕೂಡ ಮಾಡ್ತಾರೆ. ಇಲ್ಲಿ ಜಸ್ಟ್ ನಾನು ನುಗ್ಗೆಕಾಯಿ ಬೇಳೆ ಸಾರು ಮಾಡ್ತಾ ಇರೋದ್ರಿಂದ ಸ್ವಲ್ಪ ಚೆನ್ನಾಗಿರುತ್ತೆ ಈ ಥರನೂ. ಮತ್ತು ಇಲ್ಲಿ ನೋಡಿ, ಅವರೆ ಬೇಳೆನ ಒಂದು ವಿಷಲ್ ತೆಗೆಸ್ಕೊಂಡು ಇಟ್ಕೊಂಡಿದ್ದೀನಿ ಆಲ್ರೆಡಿ. ನುಗ್ಗೆಕಾಯಿ ಸ್ವಲ್ಪ ಬೆಂದ ಮೇಲೆ ಈ ಬೇಳೆನ ಇದಕ್ಕೆ ಹಾಕಿ ಮಿಕ್ಸ್ ಮಾಡಿಕೊಂಡು ಒಂದೆರಡು ನಿಮಿಷ ಕುದಿಸ್ಕೊಂಡ್ರೆ ಸೂಪರಾಗಿ ಸಾಂಬಾರು ರೆಡಿಯಾಗುತ್ತೆ. ಅನ್ನಕ್ಕೆ ಮುದ್ದೆಗೆ ಸೂಪರಾಗಿರುತ್ತೆ. ಇನ್ನು ಕೋಡ್ಬಳೆ ಕತೆ ಹೇಳಿದ್ನಲ್ವ, ಕೋಡ್ಬಳೆ ಸಂಜೆ ಸ್ಟಾರ್ಟ್ ಮಾಡೋಣ ಅಂತೇಳಿ ಸ್ಟಾರ್ಟ್ ಮಾಡಿದೆ. ಒಂದು ಕಪ್ಪಷ್ಟು ಹುರ್ಗಡ್ಲೆ ತೊಗೊಂಡಿದ್ದೀನಿ, ಒಂದು ಕಪ್ಪಷ್ಟು ನಾನು ಒಣ ಕೊಬ್ಬರಿನ ತೊಗೊಂಡು ಒಂದು 10-15 ಮೆಣ್ಸಿಕಾಯಿ, ಒಣಮೆಣ್ಸಿಕಾಯಿ, ಖಾರ ಮೆಣ್ಸಿಕಾಯಿನ ತೊಗೊಂಡು ಇಲ್ಲಿ ರುಬ್ಕೊಂಡಿದ್ದೀನಿ. ಈ ಥರ ನೈಸಾಗಿ ರುಬ್ಕೋಬೇಕು. ಏಕೆಂದರೆ ಇವತ್ತು ಕೋಡ್ಬಳೆ ರೆಸಿಪಿನೂ ಕೂಡ ಶೇರ್ ಮಾಡೋಣ, ಅಟ್ಲೀಸ್ಟ್ ಮಾಡ್ಕೊಳೋರಿಗೆ ಹೆಲ್ಪ್ ಆಗುತ್ತೆ. ಅಂದರೆ ಈಗ ಚಳಿ ಟೈಮ್ ಆಗಿರೋದ್ರಿಂದ ಎಲ್ಲರಿಗೂ ಕೂಡ ಏನಾದ್ರು ಸ್ನ್ಯಾಕ್ಸ್ ತಿನ್ನಬೇಕು, ಸಂಜೆ ಆದರೆ ಸಾಕು ಮಳೆ ಬರ್ತಾ ಇರುತ್ತಲ್ವ, ಸ್ನ್ಯಾಕ್ಸ್ ತಿನ್ನಬೇಕು ಅಂತ ಅನ್ನಿಸ್ತಾನೆ ಇರುತ್ತೆ. ಸೊ ಹಾಗಾಗಿ ಈ ಒಂದು ರೆಸಿಪಿನ ಶೇರ್ ಮಾಡಿದ್ರೆ ಅಟ್ಲೀಸ್ಟ್ ನಿಮಗೆ ಮಾಡ್ಕೊತೀರಾ ಅಂತ ಅಂದ್ಕೊಂಡು ಇವತ್ತಿನ ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಕೋಡ್ಬಳೆನ ನಾನು ಸಿಂಪಲ್ಲಾಗಿ ಅಷ್ಟೇ ರುಚಿಯಾಗಿರಬೇಕು, ಹಾಗೆ ಕ್ರಿಸ್ಪಿಯಾಗೂ ಇರಬೇಕು ಅನ್ನೋದು ಎಲ್ಲರ ಆಸೆ ಆಗಿರುತ್ತೆ. ಕೋಡ್ಬಳೆ ಅಂತ ಅಂದ ತಕ್ಷಣವೇ ಗಟ್ಟಿ ಆಗಿಬಿಡುತ್ತೆ, ಇಲ್ಲ ಒಳಗಡೆ ಟೊಳ್ ಟೊಳ್ ಥರ ಇರುತ್ತೆ, ಇಲ್ಲ ಒಳಗಡೆ ಹಿಟ್ಟಿಟ್ಟು ಥರ ಇರುತ್ತೆ, ಆ ರೀತಿ ಅನಿಸುತ್ತೆ, ಕ್ರಿಸ್ಪಿನೆಸ್ ಇರೋದಿಲ್ಲ ಅನ್ನೋದು ನಾನು ಕೂಡ ಮಾಡಿ ಸುಮಾರು ಸಲ ಆ ಥರ ಆಗಿಬಿಟ್ಟಿದೆ. ಸೊ ನಾನು ಫೈನಲಾಗಿ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇರ್ತೀನಿ, ಯಾವ ರೆಸಿಪಿ ಚೆನ್ನಾಗಿರುತ್ತೆ, ಇಲ್ಲ ಇನ್ಸ್ಟಾಗ್ರಾಮಲ್ಲಿ ನೋಡ್ತಾ ಇರ್ತೀನಿ. ಆವಾಗ ನನಗೆ ಒಂದು ಯಾಕೆ ಟ್ರೈ ಮಾಡಬಾರ್ದು ಅಂತ ಈ ರೀತಿ ಕೋಡ್ಬಳೆನ ಟ್ರೈ ಮಾಡಿದೆ. ಸಖತ್ತಾಗಿ ಬಂದಿತ್ತು, ಕ್ರಿಸ್ಪಿನೆಸ್ಸು ಕೂಡ ಕರೆಕ್ಟಾಗಿತ್ತು. ನಾನು ಹೇಳೋವಂಥ ಅಳತೆಲಿ ನೀವು ಕೂಡ ಇದೇ ರೀತಿ ಕೋಡ್ಬಳೆ ಮಾಡಿದ್ರೆ ಸೂಪರ್ವಾಗಿ ಬರುತ್ತೆ. ನಾನು ಇದೇ ಅಳತೆನ ಪ್ರೋಸೆಸ್ಸಲ್ಲಿ ಮಾಡಿದ್ದೀನಿ ಸುಮಾರು ಸಲ. ನಾಲ್ಕನೇ ಸಲ ನಾನು ಇವಾಗ ಈ ಕೋಡ್ಬಳೆನ ಟ್ರೈ ಮಾಡ್ತಾ ಇರೋದು ಈ ಥರ. ಇದು ಕರೆಕ್ಟಾಗಿ ಅಳತೆನ ನೀವು ಮಾಡಿದ್ರೆ ನಿಮ್ಮ ಕೋಡ್ಬಳೆ ಮಾಡೋವಂಥ ಕೋಡ್ಬಳೆನೂ ಕೂಡ ತುಂಬಾ ಕ್ರಿಸ್ಪಿಯಾಗಿ ಅಷ್ಟೇ ಟೇಸ್ಟಿಯಾಗಿ ಬರುತ್ತೆ ಅಂತ ಹೇಳ್ಬೋದು. ನಾನಿಲ್ಲಿ ಒಂದು ಕಪ್ಪಷ್ಟು ಏನು ಕಡಲೆ ತೊಗೊಂಡಿದ್ನಲ್ಲ, ಅದೇ ಕಪ್ಪಲ್ಲಿ ನಾನು ಒಂದು ಕಪ್ಪಷ್ಟು ಚಿರೋಟಿ ರವೆನ ತಗೊಂಡು ಅದೇ ಕಪ್ಪಲ್ಲಿ ಅರ್ಧ ಕಪ್ಪಷ್ಟು ಎಣ್ಣೆನ ಹಾಕ್ಕೊಂಡು, ಎಣ್ಣೆ ಸ್ವಲ್ಪ ಬಿಸಿ ಆದಮೇಲೆ ಚಿರೋಟಿ ರವೆ ಹಾಕ್ಕೊಂಡು ಒಂದು 2 ನಿಮಿಷ ಹುರ್ಕೊಂಡೆ. ಹುರ್ಕೊಂಡಿದ್ದಾದಮೇಲೆ ಒಂದು 2 ಸ್ಪೂನಷ್ಟು ಮೈದಾ ಹಿಟ್ಟು ಕೋಟಿಂಗಿಗೆ ಅಂತ ಅಂದ್ಬಿಟ್ಟು ಒಂದು 2 ಸ್ಪೂನಷ್ಟು ಮೈದಾ ಹಿಟ್ಟನ್ನ ಹಾಕ್ಕೊತಾ ಇದ್ದೀನಿ. ಅದಾದಮೇಲೆ ಹಸಿ ಏನು ಕರಿಬೇವು ಇರುತ್ತಲ್ಲ, ಹಸಿ ಕರಿಬೇವನ್ನ ಚೆನ್ನಾಗಿ ಹೆಚ್ಕೊಂಡು ಇದಕ್ಕೆ ಸೇರಿಸ್ಕೊಂಡಿದ್ದೀನಿ. ನೋಡಿ, ಕರ್ಬೇವಿನ ಸೊಪ್ಪು ಒಂದು ಹಿಡಿಯೋಷ್ಟು ಸಣ್ಣ ಸಣ್ಣದಾಗಿ ಹೆಚ್ಕೊಂಡು ಹಾಕ್ಕೊಂಡೆ. ಈಗ ನಾವೇನು ಕಪ್ಪಳತೆ ತೊಗೊಂಡಿದ್ವಲ್ಲ, ಅದೇ ಕಪ್ಪಲ್ಲಿ 4 ಕಪ್ಪಷ್ಟು ಅಕ್ಕಿ ಹಿಟ್ಟನ್ನ ಸೇರಿಸ್ಕೊತಾ ಇದ್ದೀನಿ. ಅಳತೆನ ನೀವು ಮರಿಬಾರ್ದು. ಅಕ್ಕಿ ಹಿಟ್ಟನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಒಂದು 2 ನಿಮಿಷ ಬಿಸಿ ಮಾಡಿಕೊಂಡ್ರೆ ಸಾಕು. ಇದೇನು ಜಾಸ್ತಿ ಬಿಸಿ ಮಾಡುವಂತಹ ಅವಶ್ಯಕತೆ ಇಲ್ಲ. ಅಕ್ಕಿ ಹಿಟ್ಟು ಒಂದು 2 ನಿಮಿಷ ಬಿಸಿ ಮಾಡ್ಕೊಂಡಿದ್ದಾದಮೇಲೆ ಇದು ಸ್ವಲ್ಪ ಜೀರಿಗೆನ ಹಾಕೋತಾ ಇದ್ದೀನಿ. ನೀವು ಹೊಂಕಾಳಿದ್ರೆ ಹೊಂಕಾಳು ಕೂಡ ಹಾಕೋಬೋದು. ನಾನಿಲ್ಲಿ ಜೀರಿಗೆ ಹಾಕೋತಾ ಇದ್ದೀನಿ ಫ್ಲೇವರ್ಗೆ ಅಂತೇಳಿ. ಅದಾದಮೇಲೆ ನಾವು ರುಬ್ಬಿಟ್ಕೊಂಡಿದ್ವಲ್ವ ಮಸಾಲೆ, ಏನು ಕಡಲೆ, ಹುರ್ಗಡ್ಲೆ ಮತ್ತು ಕೊಬ್ಬರಿ, ಒಣಮೆಣ್ಸಿಕಾಯಿ ಸ್ವಲ್ಪ ಹಿಂಗೆ ಹಾಕ್ಬಿಟ್ಟು ರುಬ್ಕೊಂಡಿದ್ದೆ. ಅದನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಸೇರಿಸಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಗ್ಯಾಸ್ ಆಫ್ ಮಾಡಿಕೊಂಡು ಅದಾದಮೇಲೆ ಸ್ವಲ್ಪನೇ ಸ್ವಲ್ಪನೇ ನೀರನ್ನ ಸೇರಿಸ್ಕೊಂಡು ನಾವು ಸಾಫ್ಟಾಗಿರ್ಬಾರ್ದು. ಚಕ್ಲಿಗೆಲ್ಲನೂ ಕೂಡ ಹಿಟ್ಟು ಸ್ವಲ್ಪ ಸಾಫ್ಟಾಗಿ ಮಾಡ್ಕೋತೀವಿ. ಚಕ್ಲಿ ಹಿಟ್ಟಿಗಿಂತ ಸ್ವಲ್ಪ ಇದು ಸ್ವಲ್ಪ ಗಟ್ಟಿ ಇರಬೇಕು ಹಿಟ್ಟು, ಕೈಗೆ ಅಂಟಬಾರ್ದು. ಆವಾಗಲೇ ಕೋಡ್ಬಳೆ ತುಂಬಾ ಗರ್ಗರಿಯಾಗಿ ಬರುತ್ತೆ. ಮತ್ತು ಕೋಡ್ಬಳೆ ಹಿಟ್ಟು ಕೂಡ ತುಂಬಾ ಚೆನ್ನಾಗಿ ನಾದ್ಕೋಬೇಕು. ನಾದ್ಕೊಂಡು ಅದಾದಮೇಲೆ ನೀವು ಕೋಡ್ಬಳೆನ ಒತ್ಕೋಬೇಕಾಗತ್ತೆ. ನೀವೇನಾದರೂ ಹಿಟ್ಟನ್ನ ನಾದಿಲ್ಲ ಚೆನ್ನಾಗಿ ಅಂತ ಅಂದರೆ ಕೋಡ್ಬಳೆ ಹೊಡೆದೋಗೋದು ಮತ್ತು ಕೋಡ್ಬಳೆ ಒತ್ತೋದಕ್ಕೆ ಬರೋದಿಲ್ಲ, ಆ ಥರ ಆಗಿಬಿಡುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ನೋಡಿ, ಎಣ್ಣೆ ಕಾಯ್ದಿದೆ, ಕೋಡ್ಬಳೆ ಹಿಟ್ಟು ಕೂಡ ಕೈಗೆ ಅಂಟ್ತಾ ಇಲ್ಲ, ಆ ರೀತಿ ಚೆನ್ನಾಗಿ ನಾದ್ಕೊಂಡಿದ್ದೀನಿ. ಎಣ್ಣೆ ಕೂಡ ಒಂದು ಕಡೆ ಸೈಡಲ್ಲಿ ಕಾಯೋಕ್ಕೂ ಕೂಡ ಇಟ್ಕೊಂಡಿದ್ದೀನಿ. ಕೋಡ್ಬಳೆನ ಈ ರೀತಿ ಮಾಡ್ಕೊಂಡಿದ್ದೀನಿ ನೋಡಿ, ಚೆನ್ನಾಗಿ ಹೊತ್ಕೊಂಡು. ನಾನು ಅದನ್ನು ತೋರ್ಸೋಕ್ಕೋಗಿಲ್ಲ, ಆರಾಮಾಗಿ ಎಲ್ರಿಗೂ ಕೂಡ ಗೊತ್ತು. ಹಂಗಾಗಿ ಕೋಡ್ಬಳೆ ಒಸಿಯೋದು ಆರಾಮಾಗಿ ಗೊತ್ತಲ್ಲ ಅಂತಂದ್ಬಿಟ್ಟು ನಾನು ಯಾರು ಅದನ್ನು ತೋರಿಸಿಲ್ಲ. ನೋಡಿ, ಎಣ್ಣೆ ಸ್ವಲ್ಪ ನೀಟಾಗಿ ಬಿಸಿ ಆದಮೇಲೆ ನಾವು ಕೋಡ್ಬಳೆನ ಏನು ಒಸ್ತಿಟ್ಕೊಂಡಿರ್ತೀವಲ್ವ, ಈ ರೀತಿ ಮಾಡ್ಕೊಂಡಿರುವಂಥದ್ದನ್ನು ಸೇರಿಸ್ಕೊಬೇಕಾಗತ್ತೆ. ಸುಮಾರು ನಾನು ಮಾಡಿರೋಂತಹ ಕ್ವಾಂಟಿಟಿಗೆ ಏನಿಲ್ಲ ಅಂದರೂ ಒಂದು 150 ಕೋಡ್ಬಳೆ ಅಂತೂ ಆಯಿತು. ನೀವು ಏನೇ ಮಾಡೋಕ್ಕೋದ್ರೂ ಕೂಡ ಒಂದು ಅಳತೆ ಅಂತ ಇದ್ದರೆ ಎಲ್ಲವೂ ಕೂಡ ಕರೆಕ್ಟಾಗಿ ಬರುತ್ತೆ ಅನ್ನೋದು ನನ್ನ ಒಂದು ಅಭಿಪ್ರಾಯ. ಅಳತೆ ಪ್ರಕಾರ ನಾವು ಹಾಕ್ಕೊಂಡು ಮಾಡ್ತು ಅಂತಂದರೆ ಎಲ್ಲವೂ ಕೂಡ ಏನೇ ಒಂದು ಖಾರ ಆಗಲಿ, ಮುಚ್ಚಳಾಗಲಿ, ಅಥವಾ ಒಂದು ಕೋಡ್ಬಳೆ ಆಗಲಿ, ಚಕ್ಲಿ ಆಗಲಿ, ಅಳತೆ ಪ್ರಮಾಣ ನಾವು ಕರೆಕ್ಟಾಗಿ ತೊಗೊಂಡಿದ್ದೀವಿ ಅಂದರೆ ಆ ಒಂದು ಅಡುಗೆ ತುಂಬಾ ಚೆನ್ನಾಗಿ ಬರುತ್ತೆ ಅನ್ನೋದು. ಇಲ್ಲಿ ಕೋಡ್ಬಳೆನೂ ಕೂಡ ಅಷ್ಟೇ ಈ ರೀತಿ ಚೆನ್ನಾಗಿ ನಾನು ಹೊಸ್ಕೊಂಡಿರುವಂಥ ಕೋಡ್ಬಳೆನ ಸೇರಿಸ್ಕೊತಾ ಇದ್ದೀನಿ. ಕೋಡ್ಬಳೆ ಹಾಕಿದ ಮೇಲೆ ನೀವು ಮೀಡಿಯಮ್ ಉರಿ ಇಟ್ಕೊಂಡು ಬೇಯಿಸ್ಕೊಬೇಕು. ಹೈ ಫ್ಲೇಮಲ್ಲಿ ಇಟ್ಕೋತು ಅಂತಂದರೆ ಮೇಲ್ಗಡೆ ಕಪ್ಪಾಗುತ್ತೆ, ಒಳಗಡೆ ಅಷ್ಟು ಚೆನ್ನಾಗಿ ಬೆಂದಿರೋದಿಲ್ಲ, ಕ್ರಿಸ್ಪಿನೆಸ್ ಬರೋದಿಲ್ಲ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನೀವು ಬೇಯಿಸ್ಕೊಬೇಕು. ಮತ್ತು ತೀರಾ ಕಡಿಮೆ ಉರಿ ಮಾಡಿಕೊಂಡು ನೀವು ಬೇಯಿಸ್ಕೋತು ಅಂತಂದರೆ ಎಲ್ಲ ಎಣ್ಣೆ ಕುಡಿದ್ಬಿಡುತ್ತೆ, ಕೋಡ್ಬಳೆ ಎಲ್ಲ ಎಣ್ಣೆ ಕುಡಿದ್ಬಿಡುತ್ತೆ. ಸೊ ಹಾಗಾಗಿ ಮೀಡಿಯಮ್ ಉರಿ ಇಟ್ಕೊಂಡು ನೀವು ಚೆನ್ನಾಗಿ ಬೇಯಿಸ್ಕೊಬೇಕು. ಒಂದು 10 ನಿಮಿಷ ನೀವು ಒಂದು 5 ಮಿನಿಟ್ಸು ನೀವು ಹಾಕಿದ ಮೇಲೆ ಅದನ್ನು ಕೈ ಹಾಕೋಕೆ ಹೋಗ್ಬಾರ್ದು, ಏಕೆಂದರೆ ಕೋಡ್ಬಳೆ ಎಲ್ಲ ಇನ್ನೂ ಚೆನ್ನಾಗಿ ಗಟ್ಟಿ ಆಗಿರೋದಿಲ್ಲ. ಒಂದು 5 ಮಿನಿಟ್ಸ್ ಆದಮೇಲೆ ಈ ರೀತಿ ಮಗ್ಚ ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೋಬೇಕು. ಅದು ಹೊಂಬಣ್ಣ ಬರಬೇಕು, ಚೆನ್ನಾಗಿ ಕಲರ್ ಬಂದಿರುತ್ತೆ. ಮತ್ತು ಕೋಡ್ಬಳೆ ಈ ರೀತಿ ಗುಳ್ಳೆ ಗುಳ್ಳೆ ಎಲ್ಲ ಹೋಗಿ ತೇಲ್ತಾರೆ, ಕೆಳಗೆ ಹೋಗಿರುತ್ತೆ ಇಲ್ಲ ಮೇಲ್ಗಡೆ ಬರುತ್ತೆ, ಆ ರೀತಿ ಆಗಿರುತ್ತೆ. ಆವಾಗ ನೀವು ಕೋಡ್ಬಳೆನ ತಕ್ಕೊಬೇಕು. ಕೋಡ್ಬಳೆನ ಬೇಯಿಸ್ಕೊಳೋದ್ರಲ್ಲೂ ಕೂಡ ಕೋಡ್ಬಳೆ ಕ್ರಿಸ್ಪಿನೆಸ್ಸು ಮತ್ತು ಗಟ್ಟಿಯಾಗದೇ ಇರೋದು ಆ ರೀತಿ ಆಗುತ್ತೆ. ಜಾಸ್ತಿ ಸೀಸೋಕ್ಕೂ ಹೋಗಬಾರ್ದು, ಗೊತ್ತಾಗುತ್ತೆ ಎಲ್ಲ ನೊರೆ ನೊರೆ ಏನು ಬರ್ತಾ ಇದೆಯಲ್ವ, ಗುಳ್ಳೆ ಗುಳ್ಳೆ ಬರೋದೆಲ್ಲ ನಿಲ್ಲುತ್ತೆ. ಆವಾಗ ಕೋಡ್ಬಳೆ ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ಮತ್ತು ಕಲ್ಲರು ಕೂಡ ಚೇಂಜ್ ಆಗುತ್ತೆ. ಆವಾಗ ನಾವು ಕೋಡ್ಬಳೆನ ತಕ್ಕೊಬೇಕು. ಪರ್ಫೆಕ್ಟಾಗಿ ಬಂದಿತ್ತು ನನಗಂತೂ. ನಾನು ಅಳತೆ ತೋರಿಸಿದ್ರೆ ಅಲ್ಲೇ ನೀವು ಮಾಡಿಕೊಂಡ್ರೆ, ಮತ್ತು ಬೇಯಿಸೋದ್ರಲ್ಲಿ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಬೇಯಿಸ್ಕೊಂಡ್ರೆ ಕರೆಕ್ಟಾಗಿ ಬರುತ್ತೆ ಕೋಡ್ಬಳೆ. ಮತ್ತು ಈ ಒಂದು ಚಳಿ ವೆದರ್ಗೆ ಏನಾದರೂ ತಿನ್ನಬೇಕು ತಿನ್ನಬೇಕು ಅಂತ ಅನಿಸ್ತಾನೇ ಇರುತ್ತೆ. ಹಾಗಾಗಿ ಮಕ್ಕಳುಗಳಿಗೆ ಸಂಜೆ ಟೈಮ್ ಸ್ನ್ಯಾಕ್ಸಿಗೆ ಅಂತ ಹೇಳ್ಬಿಟ್ಟು ಈ ರೀತಿ ಕೋಡ್ಬಳೆ ಒಂದು ವಾರಕ್ಕೆ ಆಗುತ್ತೆ, ಅಟ್ಲೀಸ್ಟ್ ಸಂಜೆ ಬಂದಾಗ ತಿನ್ಕೋತಾರೆ ಅಂದ್ಕೊಂಡು ನಾನು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲೇ ಮಾಡಿಕೊಂಡೆ. ದಿನಾ ಮತ್ತು ಏನಾದರೂ ಸ್ನ್ಯಾಕ್ಸ್ ಬೇಕು ಅಂತೇಳಿ ದಿನಾ ಮಾಡೋಕ್ಕಿಂತ ಒಂದು ವಾರಕ್ಕಾಗೋಷ್ಟು ಮಾಡಿಟ್ಕೊಂಡ್ರೆ ಸಂಜೆ ಹೊತ್ತು ಕಾಫಿ ಟೈಮಿಗೆ, ಹಾಲು ಕೊಡೋ ಟೈಮಿಗೆ ತಿನ್ಕೋತಾರೆ ಅನ್ನೋ ಒಂದು ಇದರಲ್ಲಿ ಮಾಡಿದೆ ನೋಡಿ. ಅಂದರೆ ಸ್ವಲ್ಪ ಹೊತ್ತು ಕೋಡ್ಬಳೆ ಚಕ್ಲಿ ಥರ ಆಗಲಿ, ಈ ಥರ ಖಾರ ಬೂಂದಿ ಥರ ಆ ಥರ ಬೇಗ ಬೇಯೋದಿಲ್ಲ. ಸ್ವಲ್ಪ ಕೋಡ್ಬಳೆ ಬೇಯೋದಕ್ಕೆ ಟೈಮ್ನ ತಗೊಳುತ್ತೆ. ಏಕೆ ಅಂತಂದರೆ ನಾವು ದಪ್ಪ ದಪ್ಪ ಇರುತ್ತೆ ಕೋಡ್ಬಳೆ ಅಂದರೆ ಚಕ್ಲಿ ಎಲ್ಲನೂ ಕೂಡ ಸ್ವಲ್ಪ ಇದಾಗಿರುತ್ತೆ. ಈ ರವೆ ಹಾಕಿರ್ತೀವಿ, ತೆಂಗಿನಕಾಯಿ ಹಾಕಿರ್ತೀವಿ, ಹಸಿ ಅಂದರೆ ಒಣ ಕೊಬ್ಬರಿ ಹಾಕಿರ್ತೀವಿ. ಸೊ ಅದೆಲ್ಲನೂ ಕೂಡ ಚೆನ್ನಾಗಿ ಬೇಯಬೇಕು. ಸೊ ಹಾಗಾಗಿ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಮೀಡಿಯಮ್ ಉರಿಯಲ್ಲಿ ನೀವು ಚೆನ್ನಾಗಿ ಬೇಯಿಸ್ಕೊಂಡು ಎತ್ಕೊಬೇಕಾಗತ್ತೆ ಕೋಡ್ಬಳೆನ. ತುಂಬಾ ರುಚಿಯಾಗಿ ಬರುತ್ತೆ. ನೀವು ಖಾರನ ನೋಡಿಕೊಂಡು ಹಾಕೊಬೇಕು. ತೀರಾ ಖಾರ ಆದರೂ ಮಕ್ಕಳಿಗೆಲ್ಲ ತಿನ್ನೋದಕ್ಕೆ ಹಿಂಸೆ ಆಗುತ್ತೆ. ಮೀಡಿಯಮ್ಮಾಗಿ ಒಂದು 10-15 ಅಷ್ಟು ನಾನು ಖಾರ ಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೆ. ಖಾರನೂ ಕೂಡ ತುಂಬಾ ಚೆನ್ನಾಗಿ ಬಂದಿತ್ತು ನೀಟಾಗಿ. ಏನು ಜಾಸ್ತಿ ಖಾರ ಅಂತ ಅನ್ನಿಸ್ತಿರ್ಲಿಲ್ಲ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಬೇಕು. ಸ್ವಲ್ಪ ಹಿಂಗೆ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ, ಬೇಗ ಹಾಳಾಗೋದಿಲ್ಲ. ಈಗ ನೋಡಿ ಬೇಯಿಸ್ಕೊತಾ ಇದ್ದೀನಿ. ಸುಮಾರು ಒಂದು 10-15 ನಿಮಿಷ ಬೇಕಾಗುತ್ತೆ. ಜಾಸ್ತಿ ಎಣ್ಣೆ ಹಾಕ್ಕೊಂಡಿದ್ದೀನಲ್ವ, ಜಾಸ್ತಿ ಕೋಡ್ಬಳೆ ಹಾಕಿರೋದ್ರಿಂದ ಒಂದು 10-15 ನಿಮಿಷ ಬೇಕು ಒಂದು ಹಿಬ್ಬೆ ಬೇಯೋದಕ್ಕೆ. ನೋಡಿ ಎಣ್ಣೆ ಎಲ್ಲ ಕಡಿಮೆ ಆಗಿ ಕಲ್ಲರ್ ಕೂಡ ಚೇಂಜ್ ಆಗಿದೆ. ಈ ರೀತಿ ಎಲ್ಲ ಗುಳ್ಳೆ ಎಲ್ಲ ಹೋಗಬೇಕು. ಆ ಟೈಮಲ್ಲಿ ನಾವು ತೆಗಿಬೇಕು. ಚೆನ್ನಾಗಿ ಗುಳ್ಳೆ ಎಲ್ಲ ಹೋಗಿ ಆ ನೊರೆ ನೊರೆ ಎಲ್ಲ ಹೋಗ್ಬಿಟ್ಟು ಕೋಡ್ಬಳೆ ಕೆಳಗೆ ಹೋಗಿರುತ್ತೆ. ಆವಾಗ ನಾವು ತೆಗೆದ್ರೆ ಕ್ರಿಸ್ಪಿಯಾಗೂ ಬರುತ್ತೆ, ಮತ್ತು ಎಣ್ಣೆ ಕುಡಿಯೋದಿಲ್ಲ. ಜಾಸ್ತಿ ಕೋಡ್ಬಳೆ ಎಣ್ಣೆ ಕುಡ್ದಿದೆ ಅಂತ ನಮ್ಗೆ ಅನ್ಸೋದಿಲ್ಲ, ಆ ರೀತಿ ಬರುತ್ತೆ. ತುಂಬಾ ಚೆನ್ನಾಗಿ ಬಂದಿತ್ತು ಕೋಡ್ಬಳೆ. ನಾನು ಒಂದು 4-5 ಸಲ ಮಾಡಿ ಟ್ರೈ ಮಾಡಿ ಅದಾದಮೇಲೆ ಇವತ್ತು ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ ಅಂತಲೇ ಹೇಳ್ಬೋದು. ನಾನು ಎಕ್ಸ್ಪೆರಿಮೆಂಟ್ ಮಾಡ್ತಾ ಇರ್ತೀನಿ, ಯಾವುದು ಚೆನ್ನಾಗಿರುತ್ತೆ. ಈ ಸೋಷಿಯಲ್ ಮೀಡ್ಯಾದಲ್ಲಿ ನೋಡ್ತಾ ಇರ್ತೀವಿ ಯಾವುದೇ ಚೆನ್ನಾಗಿರುತ್ತೆ, ಯಾವುದನ್ನು ಮಾಡಿದ್ರೆ ಯಾವ ಥರ ಮಾಡಿದ್ರೆ ಸರಿ ಹೋಗುತ್ತೆ ಅನ್ನೋದೆಲ್ಲ ನೋಡಿ ನಾನು ತಿಳ್ಕೊತಾ ಇರ್ತೀನಿ. ಅಂದರೆ ಹೆಣ್ಮಕ್ಳಂಗೆ ಅಂದರೆ ಹಂಗಲ್ವಾ, ಆ ರೆಸಿಪಿ ತಿಳ್ಕೊಬೇಕು. ಎಷ್ಟೇ ನಾವು ಅಡುಗೆ ಮಾಡೋದು ಕಲ್ತಿದ್ರು ಕೂಡ ಕಲಿಯೋದಿದ್ದೇ ಇರುತ್ತೆ, ಒಂದಲ್ಲ ಒಂದು ಕಲೀಲೇಬೇಕು. ಅದು ಜೀವನ ಪೂರ್ತಿ ಹೆಣ್ಮಕ್ಳಿಗೆ ಕಲಿಯೋದಿದ್ದೇ ಇರುತ್ತೆ ಅಡುಗೆನ ಅಂತ ಹೇಳ್ಬೋದು. ಒಂದಲ್ಲ ಒಂದು ಟಿಪ್ಸ್ಗಳ ಬೇಕೇ ಬೇಕು ಲೈಫಲ್ಲಿ. ನೋಡಿ, ಈಗ ಎಣ್ಣೆಯಿಂದ ತೆಗೆದ್ಮೇಲೆ ನಾನು ಇನ್ನೊಂದು ಒಬ್ಬೆನೂ ಕೂಡ ಹಾಕೋತಾ ಇದ್ದೀನಿ. ಇನ್ನೊಂದು ಒಬ್ಬೆ ಹಾಕುವಾಗ ನೀವು ಒಂದು 5 ಮಿನಿಟ್ಸ್ ಎಣ್ಣೆ ಬಿಸಿ ಆಗಬೇಕು. ಬಿಸಿ ಆದಮೇಲೆ ಹಾಕೋಬೇಕು. ಎಣ್ಣೆ ಸ್ವಲ್ಪ ಕಾಯ್ದೇನೆ ನೀವು ಹಾಕೊಂಡ್ಬಿಟ್ರೆ ಏನಾಗುತ್ತೆ, ಎಣ್ಣೆ ಕುಡಿದ್ಬಿಡುತ್ತೆ, ಕೋಡ್ಬಳೆ ಎಲ್ಲನೂ ಕೂಡ ಅಷ್ಟು ಚೆನ್ನಾಗಿ ಬರೋದಿಲ್ಲ ಅಷ್ಟೇ. ಈಗ ಇನ್ನೊಂದು ಒಬ್ಬೆನೂ ಕೂಡ ನಾನು ಅದೇ ರೀತಿ ಬೇಯಿಸ್ಕೊಂಡೆ. ನನ್ನ ಮಗನೂ ಕೂಡ ಚೆನ್ನಾಗಿ ಕೋಡ್ಬಳೆನ ಹೊಸ್ದು ಕೊಟ್ಟ. ನಾನು ಬರೀ ಬೇಯಿಸೋದಾಗ್ತಿತ್ತು ಅಷ್ಟೇ. ಅವ್ನು ಕುತ್ಕೊಂಡ್ಬಿಟ್ಟು ಕೋಡ್ಬಳೆ ಒಂದು ಸಲ ಈ ರೀತಿ ಹೊಸ್ಕೊಡು ಅಂತ ಹೇಳಿದೆ. ಹೆಂಗಿದ್ರು ರಜಾ ಇತ್ತಲ್ವ, ಶನಿವಾರ ಸಂಜೆ ನಾನು ಸ್ಟಾರ್ಟ್ ಮಾಡಿದೆ. ರಜೆ ಇತ್ತಲ್ವ, ಅವನು ಮಾಡಿಕೊಡ್ತಾನೆ ಅಂದ್ಕೊಂಡೆ ನಾನು ಶನಿವಾರ ಸ್ಟಾರ್ಟ್ ಮಾಡಿದ್ದು ಮಾಡೋಕ್ಕೆ ಅಂತೇಳಿ. ಚೆನ್ನಾಗಿ ಬಂದಿತ್ತು ಕೋಡ್ಬಳೆ ಎಲ್ಲವೂ ಕೂಡ ತುಂಬಾ ಗರ್ಗರಿಯಾಗಿ ಬಂದಿತ್ತು. ನೀವು ಕೂಡ ಈ ರೆಸಿಪಿನ ಟ್ರೈ ಮಾಡಿ, ಇದೇ ಥರ ಮಾಡಿ, ಸೂಪರ್ವಾಗಿ ಬರುತ್ತೆ ಕೋಡ್ಬಳೆ. ಈ ಕೋಡ್ಬಳೆ ರೆಸಿಪಿ ನಿಮ್ಮೆಲ್ಲರಿಗೂ ಕೂಡ ಯೂಸ್ಫುಲ್ ಅನಿಸಿರುತ್ತೆ ಅಂತ ಅನ್ಕೋತೀನಿ, ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಸೊ ಇಷ್ಟ ಆದರೆ ಗೊತ್ತಲ್ಲ, ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾವ ಥರದ ವ್ಲಾಗು ಇಷ್ಟ ಆಗ್ತಾಯಿದೆ ನಿಮಗೆ ಅನ್ನೋದನ್ನು ಮರೀದೆ ನನಗೆ ತಿಳಿಸಿ ಗೈಸ್. ಮತ್ತೊಂದು ಇಂಟ್ರೆಸ್ಟಿಂಗ್ ರೆಸಿಪಿ ಜೊತೆ ಸಿಗ್ತೀನಿ. ಬಾಯ್ ಬಾಯ್ ಗೈಸ್. ಮತ್ತು biggboss ವಿಡಿಯೋ ಜೊತೆ ಸಿಗ್ತೀನಿ. ಬಾಯ್ ಬಾಯ್.